ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಜಮಖಂಡಿ ನಗರಕ್ಕೆ ಬಂದಿದ್ದೀನಿ. ಜಮಖಂಡಿ ನಗರದಲ್ಲಿರುವಂತ ವಿಶೇಷವಾಗಿ ಪುರಾಣಕ್ಕೆ ಸಂಬಂಧಪಟ್ಟಂತೆ ಪ್ರಭು ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಸೀತಾಮಾತೆ ಶೋಧನೆಗೆ ಬಂದಿದ್ರು ಅನ್ನುವಂಥ ನಮ್ ಇಲ್ಲಿನ ಜನರ ನಂಬಿಕೆಯ ಪ್ರಕಾರ, ಇಲ್ಲಿ ಜನರ ನಂಬಿಕೆಯ ಪ್ರಕಾರ ಇರುವಂತ ಒಂದು ಮಂದಿರ ಇದೆ. ಶ್ರೀರಾಮ ಮಂದಿರದಲ್ಲಿ ಏನೇನಿದೆ, ರಾಮೇಶ್ವರ ದೇವಸ್ಥಾನದಲ್ಲಿ ಏನಿದೆ ಮತ್ತು ಅಲ್ಲಿ ಸುತ್ತಮುತ್ತಲ ಏನಿದೆ ಅನ್ನೋದನ್ನ ಒಂದು ವಿವರಣೆ ತೋರಿಸ್ತೀನಿ. ಇದರ ನಂತರ ಈ ವಿಡಿಯೋ ನಂತರ ಇಲ್ಲಿ ಒಂದು ರಾಜವಾಡಿನೂ ಇದೆ. ಆ ಜಮಖಂಡಿ ರಾಜಮನೆತನದ ಒಂದು ಮನೆತನದ ಒಂದು ವಾಡಿನೂ ಇದೆ. ಆ ಹೊರಗೆ ಸ್ಥಳೀಯರೊಬ್ರು ಇಲ್ಲಿ ಸಿಕ್ಕಿದ್ದಾರೆ. ಅವರು ಒಂದಿಟ್ಟು ರಾಮೇಶ್ವರ ಬಗ್ಗೆ ಏನ್ ಹೇಳ್ತಾರೆ ಒಂದ್ ಸ್ವಲ್ಪ ಮಾಹಿತಿ ನೋಡೋಣ. ಈಗ ನಾನು ಬಂದಿರೋದು ಜಮಖಂಡಿ ನಗರದಂದ್ರೆ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಬೆಟ್ಟದ ಮೇಲೆ ಆ, ರಾ- ಮಹಾರಾಜರ ಪ್ಯಾಲೇಸ್ ಏನಿದೆಲ್ಲ ಅದರ ಹಿಂದ್ಗಡೆ ರಾಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ರಾಮೇಶ್ವರ ದೇವಸ್ಥಾನ ಪ್ರತೀತಿ ಇರುವುದು ಶ್ರೀ ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣ ಸೀತೆ ಶೋಧನೆಗೆ ಬಂದಾಗ ಇಲ್ಲಿ ಬಂದು ಹೋದ್ರು ಅನ್ನೋದು. ಇದು ಇಲ್ಲಿ ಬಾಗಿಲ ಭರಮಪ್ಪ ಅಂತ ಹೇಳಿ ಇಲ್ಲಿ ಬಂದು ಫಸ್ಟ್ ದರ್ಶನ ಮಾಡ್ಕೊಂಡು ಆಮೇಲೆ ದೇವ್ರ ಅಲ್ಲಿ ಹೋಗ್ಬೇಕು. ದೇವ್ರ ದರ್ಶನ ಮಾಡ್ಕೊಂಡು ಬಾಗಿಲ ಭರಮಪ್ಪ. ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು. ವಿಶೇಷ ದೇವಸ್ಥಾನಕ್ಕೆ ತುಂಬ ಬರ್ಬೇಕು, ಒಳಗೆ ತುಂಬಾ ಚೆನ್ನಾಗಿದೆ. ಸುಮಾರು ಎಂಟನೇ ಶತಮಾನದ ಅನ್ಸುತ್ತೆ ಬಹುಶಃ ನನಗೆ ಅನ್ಸಿದ ಮಟ್ಟಿಗೆ. ಇಲ್ಲಿ ಸ್ಥಳೀಯರ ಪ್ರಕಾರ ಒಂದು ಬೇರೆ ಹೇಳಿದ್ರು, ಬಟ್ ಇಲ್ಲಿ ಅದು ನೋಡ್ರೆ ಕಟ್ಟಡ ನೋಡಿದ್ರೆ ಬಹಳ ಹಳೆದಿದೆ. ಇಲ್ಲಿ ಫಸ್ಟ್ ಇದ್ದು ದತ್ತಾತ್ರೇಯ ಗುಡಿ.
ಸತೀಶ್ ಗೆನ್ನೂರ್ ಅಂತ್ರಿ, ಜಮಖಂಡಿ.
ಎಷ್ಟನೇ ಶತಮಾನದ ದೇವಸ್ಥಾನ ಸರ್?
ಇದು ಶತಮಾನದ ಅಂದ್ರೆ ರಾಮಾಯಣ ಮಹಾಭಾರತ ಒಳಗಿಂದ ಐತ್ರಿ ಅದ.
ರಾಮಾಯಣ ಕಾಲ.
ಆ ರಾಮ ಪ್ರತಿಷ್ಠಾಪನೆ ಮಾಡಿ ಹೋಗಂತದ ಒಂದು ಉಲ್ಲೇಖ ಐತಿ ಸರ್ ರಾಮಾಯಣ ಒಳಗಿಂದ್ರಿ.
ಹ್ಮ್ ಹ್ಮ್
ಇದು ಪಟ್ವರ್ಧನ್ ಮಹಾರಾಜರದ ಅರಮನೆ ಐತ್ರಿ ಇದು ಜಮಖಂಡಿ ಸಂಸ್ಥೆ.
ಇದು ಪಟವರ್ಧನ್ ಮಹಾರಾಜ ಎಷ್ಟನೇ ಶತಮಾನ, ಎಷ್ಟು ಇಸ್ವಿ ಐತ್ರಿ?
ಅವ್ರ ಹದಿನೇಳು ಶತಮಾನ, ಹದಿನೆಂಟು ಶತಮಾನ ಸ್ವತಂತ್ರ ಪೂರ್ವದಾಗ ಅವರೇ, ಸ್ವತಂತ್ರ ಸಿಗುತ್ತಕ್ಕವ್ರು ಅವರೇ ಇದ್ದಾರೆ.
ಹೌದೇನ್ರಿ? ಸರಿ, ಹೆಚ್ಚು ಕಡಿಮೆ ರಾಜಮನೆತನ ಕೊನೆ ಮನೆತನ ಅಂತಲ್ಲ ಈಗ ನಮ್ಮ ಸ್ವತಂತ್ರ ನಂತರ.
ಹಾ, ಕೊನೆ ಮಠ. ಹಾ, ಸ್ವತಂತ್ರ ಮತ್ತು ಪ್ರಥಮ ನಮ್ಮ ದೇಶಕ್ಕಾಗಿ ಇದು ಸಂಸ್ಥಾನ ವಿಲೀನೀಕರಣ ಒಪ್ಪಂದ ಒಪ್ಪಂದ ಆದಿದ್ದ ನಮ್ಮ ಜಮಖಂಡಿ ಸಂಸ್ಥಾನ
ಹ್ಮ್ ಜಮಖಂಡಿ ಸಂಸ್ಥಾನ. ಓ, ಇದೊಂದು ವಿಶೇಷ ನೋಡ್ರಿ ಇಲ್ಲಿ, ನನಗೆ ಗೊತ್ತಿರಲಿಕ್ಕಿಲ್ಲ.
ವಿಶೇಷ ರೀ. ನಮ್ಮ ಭಾರತ ದೇಶ ಒಳಗರ ಎರಡ್ ನೂರ ಐದು ಐದ್ನೂರ ಐದ್ನೂರ ಎಪ್ಪತ್ತರ ನಂತರ ಸಂಸ್ಥಾನ ಇದ್ದಾಗ ಫಸ್ಟ್ನೇ ಸಂಸ್ಥಾನ ಇದಾಗ ವಿಲೀನೀಕರಣ ಆಗೈತ್ರಿ.
ಐದ್ನೂರ ಎಪ್ಪತ್ತು ಭಾರತಕ್ಕೆ ಒಂದು ಈಗ ದೇವಸ್ಥಾನ ಬಗ್ಗೆ ನಿಮ್ಗೆ ಮತ್ತೇನು ಮಾಹಿತಿ ಇದೆ ವಿಶೇಷ?
ಭಾರತಕ್ಕೆ ಒಪ್ಪಿಗೆ ಅದ ಕೊಟ್ಟೈತ್ರಿ. ಒಳ್ಳೆ ಹಿಸ್ಟಾರಿಕ್ ಪ್ಲೇಸ್ ಐತ್ರಿ. ರಾಮಾಯಣ ಒಳಗ ಸೀತೆ ಬಂದಂತದ್ದು ಐತ್ರಿ.
ಹ್ಮ್.
ಎಲ್ಲಾರು ಬರ್ತಾರೆ.
ಇದು ಯಾವ ದೇವಸ್ಥಾನ?
ಇದು ದತ್ತಾತ್ರೇಯ ಮಂದಿರ ರೀ. ಆ ತ್ರಿಪುರೇಶ್ವರ ಮಂದಿರ ಇದು.
ದತ್ತಾತ್ರೇಯ ಮಂದಿರ. ಅದು ಒಂದ್ ಸ್ವಲ್ಪ ತಗೊಂಡ್ಬೇಕು ಅಂತ ಗೈಡೆನ್ಸ್ ಅಂದ್ರೆ ಹಿಂಗೆ ಹೇಳಿದ್ರೆ
ತ್ರಿಪುರೇಶ್ವರ ಅಲ್ಲಿ ಒಳಗ ಮಸ್ತ್ ಐತ್ರಿ, ಹಿಸ್ಟಾರಿಕ್ ಪ್ಲೇಸ್ ಐತ್ರಿ ಜಮಖಂಡಿ.
ಪ್ಲೇಸ್ ಮಸ್ತ್ ಇದೆ ದೇವಸ್ಥಾನ ಅಂತ ತುಂಬಾ ಚೆನ್ನಾಗಿದೆ.
ಹೌದ್ ಸರ್, ಹೌದ್ ಸರ್.
ಇದು ದತ್ತಾತ್ರೇಯ ಗುಡಿ.
ಆ ದತ್ತಾತ್ರೇಯ ಗುಡಿ, ತ್ರಿಪುರ ಸುಂದರಿ ರೀ, ನರಸಿಂಹ ದೇವಸ್ಥಾನ, ಈಚೆ ಗಜಾನನ ದೇವಸ್ಥಾನ ಐತೆ.
ಹ್ಮ್ ಹೌದೇನ್ರಿ?
ಇದು ರಾಜರದ ಫೋಟೋ ಇದಾವೆ, ಆಗಿನ ಜೀರ್ಣೋದ್ಧಾರ ಮಾಡಿದ್ದು.
ದತ್ತಾತ್ರೇಯ ದೇವಸ್ಥಾನ.
ಸ್ನೇಹಿತರಿಗೆ ದತ್ತಾತ್ರೇಯ ದರ್ಶನ ಮಾಡ್ಕೊಂಡು ದತ್ತಾತ್ರೇಯ ನಂತರ ಗಣೇಶನ ದರ್ಶನ ನಂತರ ನಮಗೊಂದು ಸಮಸ್ಯೆ ಅಂದ್ರೆ ಎಲ್ಲಾ ದೇವಸ್ಥಾನದಾಗ ದೇವ್ರನ್ನೆಲ್ಲ ಕೀಲಿ ಹಾಕಿ ಬ್ಲಾಕ್ ಮಾಡಿ ಕೊಡ್ತಾರೆ, ಎಲ್ಲ ಪಾಪ ಬಂದಿ ಮಾಡಿ ಇಟ್ಬಿಡ್ತಾರೆ.
ಏನ್ ಇದು ಮಾಡಕ್
ವಿಷ್ಣು ಹೌದಲ್ಲ,
ಹ್ಞೂನ್ರಿ.
ವಿಷ್ಣು ಮುಳುಗಿ ಅಂತ ಎಲ್ಲ ಬ್ಲಾಕ್ ಮಾಡಿ ನೋಡ್ರಿ ದೇವತಾ ಇದನ್ನ ದೇವಾಲಯದಲ್ಲಿ ಹೆಂಗೆ ಮಾಡ್ಯಾರ, ಒಂದು ರಾಜವಾಡಿ ಟೈಪ್ ಮಾಡಿದಾರೆ ಪೂರ್ತಿ. ನನಗೆ ಇದು ನೋಡಿ ಫೀಲಿಂಗ್ ಏನಾಗ್ತಾ ಇದೆ ಅಂದ್ರೆ, ಸಂಗೊಳ್ಳಿ ರಾಜವಾಡ ನೋಡಕ್ ಹೋದಾಗ ಅಲ್ಲಿ ಅರಮನೆ ಕಿತ್ತೂರು ಅರಮನೆ ಒಂದು ಇದು ಮಾಡಿದ್ರು, ಒಂದು ಮಾದರಿ ಅದೇ ತರ ಕಾಣುತ್ತೆ. ಇದು ನೋಡಿ ಮಾಡಿರ್ಬೋದು ಅನ್ಸುತ್ತೆ. ಎಲ್ಲ ಆಕಾರ ಇದೆ.
ಹದಿನೆಂಟನೇ ಶತಮಾನದಾಗ ನಮ್ಮ ರಾಜರು ಆಗಿದ್ದಿರೋದಲ್ಲ.
ಇವರ
ರಾಣಿ ಇವರು ರಾಜ
ಇವ್ರ್ಯಾರು ಪಟವರ್ಧನ್ ಮಾಡೋದು.
ಪಟವರ್ಧನ. ಇವರು ಸ್ಕೂಲ್ ಕಾಲೇಜ್ ಎಲ್ಲ ಕಟ್ತಿದ್ದಾರೆ. ಪಟವರ್ಧನ ಪಿ ಬಿ ಕಾಲೇಜ್ ಹತ್ರ ಜಮಖಂಡಿ ಒಳಗ ಬಸ್ ಸ್ಟ್ಯಾಂಡ್ ಹತ್ರ.
ಹ್ಮ್. ಈ ರಾಮೇಶ್ವರ ದೇವಸ್ಥಾನ ಮುಂದೆ ಒಂದು ಹೊಂಡನ ಇದೆಯಪ್ಪ, ಫಸ್ಟ್ ಕ್ಲಾಸ್ ಇದೆ. ತುಂಬಾ ಅರಮನೆ ಒಂದು ಕ ಬಾಜುದಾಗ ಇರೋದಂದ್ರೆ ಚೆನ್ನಾಗಿ ಕಟ್ಟಡ ಇದೆ, ಬೃಹತ್ ಕಟ್ಟಡ. ಇಲ್ಲಿ ಶಿವ ಪಾರ್ವತಿ ಅಂತ ಸಮೇತ ಇದ್ದಾರೆ. ಕಾಣಿಸ್ತಾ ಇಲ್ಲ ಏನೋ ನನಗೆ, ಬೆಳಕು ಉಳ್ತಾ ಇರೋದಂದ್ರೆ. ಪಾರ್ವತಿ ಇರೋದು. ಯಾರಿಗಾರು ಓದಕ್ ಬಂದ್ರೆ ಓದ್ರಿಪ್ಪ, ನನ್ನಂತೂ ಓದಕ್ ಬರಲ್ಲ. ಸುಮಾರು ಎಂಟನೇ ಶತಮಾನದ ಅನ್ಸುತ್ತೆ ದೇವಸ್ಥಾನ. ಅವ್ರು ಇಲ್ಲವ್ರು ಎರಡ್ನೂರು ವರ್ಷ ಅಂತ ಹೇಳ್ತಾ ಇದಾರೆ, ನನಗೇನು ಅಷ್ಟೇ ನಂಬಿಕೆ ಇಲ್ಲ. ನಾನು ಕೆಲವೊಂದು ದೇವಸ್ಥಾನ ನೋಡಿದ್ದೆ. ಹ್ಞೂ, ನಂದೀಶ್ವರ ರಾಮಲಿಂಗೇಶ್ವರ ದರ್ಶನ ಮಾಡ್ಕೊಂಡು ಒಳಗೆ ಹೋಗಕ್ಕೆ ಪರ್ಮಿಷನ್ ಇಲ್ಲ, ಸ್ವಲ್ಪ ಸ್ಟಿಕ್ ಮೂಲಕ ಮಾತ್ರ ತೋರಿಸ್ತಾ ಇದ್ದೀನಿ. ರಾಮೇಶ್ವರ ದರ್ಶನ ಪ್ರಭು ಶ್ರೀರಾಮಚಂದ್ರನಿಂದ ಪೂಜಿಸಲ್ಪಟ್ಟಂತ ಮಂದಿರ ಅನ್ನೋದು ನಂಬಿಕೆ. ಇಲ್ಲಿ ಜನರ ಸ್ಥಳೀಯರ ನಂಬಿಕೆ. ಯಾವ ನಂಬಿಕೆನೂ ಯಾವುದನ್ನು ನಾವು ತೂಗಕ್ಕಾಗೋದಿಲ್ಲ. ನಂಬಿಕೆ ಐತೆ ಅಂದ್ರೆ ಐತಿ ಇಷ್ಟೇ, ಇಲ್ಲ ಅಂದ್ರೆ ಇಲ್ಲ. ಯಾಕೆ ರಾಮ ಹೆಂಗ್ ಬಂದ ಇಲ್ಲೇ ಅಂತ ಕೆಲವ್ರು ಕೇಳ್ತಾರೆ, ಅದು ನಂಗೆ ಗೊತ್ತಿಲ್ಲ. ಆದ್ರೆ ಅಯೋಧ್ಯ ತಂಡದವರು ಇಲ್ಲಿ ಬಂದು ಹೋಗಿದ್ದಾರೆ ಅನ್ನೋದನ್ನು ಸಹಿತ ಪ್ರತೀತಿ ಕೊಟ್ಟಿದ್ದಾರೆ ಅವರೊಂದು ಅಯೋಧ್ಯೆ ತಂಡದವರು. ಹಾಗೆ ರಾಮ ಲಕ್ಷ್ಮಣರು ಪೂಜಿಸಿದಂತ ಲಿಂಗವೇ ರಾಮೇಶ್ವರ. ಹೀಗೆ ನಮ್ಮ ಭಾರತ ದೇಶದಲ್ಲಿ ಭಾರತದಲ್ಲಿ ರಾಮ ಲಕ್ಷ್ಮಣ ಸೀ ಲಕ್ಷ್ಮಣ ಸೀತೆ ಸಹಿತ ಬಹಳ ಕಡೆ ಇಂಥ ಮಂದಿರಗಳನ್ನು ಮಾಡಿ ದೇವಸ್ಥಾನಗಳ ಪೂಜೆ ಮಾಡಿದಾರ ಅನ್ನೋದು ನಂಬಿಕೆ. ದೇವಸ್ಥಾನ ಸುತ್ತಲೂ ನೋಡ್ಕೊಂಡ ವಿಡಿಯೋ ಮುಗಿಸ್ಕೊಂಡ್ರಿ. ರಾಜವಾಡಿಗೆ ಹತ್ತಿರ ಇರೋದಂದ್ರೆ ಪೂರ್ತಿ ರಾಜವಾಡಿಗೆ ಟಚ್ ಇದೆ ಪೂರ್ತಿ. ಅಂದ್ರೆ ಇಲ್ಲಿ ಮಾತ್ರ ದೇವಸ್ಥಾನಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ತುಂಬಾ ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆಗಳಂತ ಈ ರಾಮ ಮಂದಿರ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನ ವಿವರಗಳು ನೋಡಿ ತೋರಿಸ್ತಾ ಇದ್ದೀನಿ. ಏನಂತ ಭಾಳ ಹೇಳ್ಕೊಂತ ನೋಡುವಂಥ ಸ್ಥಳಗಳಿಲ್ಲ. ಒಂದು ಎರಡು ಮೂರು ದೇವಸ್ಥಾನ, ಒಂದು ದತ್ತಾತ್ರೇಯ ಮತ್ತು ರಾಮಲಿಂಗೇಶ್ವರ. ಹಾಗೆ ರಾಜವಾಡೆ ಮಾತ್ರ ನೋಡ್ಬೋದು ನಾವು, ಪ್ಯಾಲೇಸ್, ಜಮಖಂಡಿ ಪ್ಯಾಲೇಸ್ ನೋಡ್ಬೋದು. ಪಟ್ವರ್ಧಿ ಸರ್ಕಾರದ ಒಂದು ಅರಮನೆನ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಈಗ ಅದನ್ನು ಮಾಡೋಣ ವಿಡಿಯೋನ. ಈಗ ಇಷ್ಟು ಮುಗಿಸ್ಕೊಂಡು ಮುಂದೆ ಹೋಗೋಣ. ಸ್ನೇಹಿತರೆ, ಈಗ ನಿಮ್ಗೆ ಅಖಂಡ ಭಾರತದ ನಕ್ಷೆ ತೋರಿಸ್ತಾ ಇದ್ದೀನಿ. ಈ ಭಾರತದ ನಕ್ಷೆಯಲ್ಲಿ ಈಗ ಅಯೋಧ್ಯೆ ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ಅಯೋಧ್ಯೆ ಬರುತ್ತೆ. ಅಯೋಧ್ಯೆ ಅಂದ್ರೆ ಈ ಕಡೆ ಇದ್ರೆ ರಾಮ, ಈ ಕಡೆ ಹಿಂಗೆ ಬಂದು ಈ ಥರ ಪ್ರಯಾಣ ಮಾಡಿದ ಅನ್ನೋದ್ರ ಬಗ್ಗೆ ಒಂದಷ್ಟು ಗುರುತುಗಳನ್ನು ವಿವರಗಳು ನೀಡಿದ್ದಾರೆ ಇಲ್ಲಿ. ಹಾಗೆ ನಮ್ಮ ಕರ್ನಾಟಕದಾಗೂ ಒಂದಷ್ಟು ಜಾಗಗಳಲ್ಲಿ ಬಂದಿದ್ರು ಅನ್ನೋದಕ್ಕೂ ಉಲ್ಲೇಖ ಇದೆ. ನಮಗೆ ಕೆಲವೊಂದು ಕಡೆ ಬೆಳಗಾವಿ ಜಿಲ್ಲೆಯ ಮೂಲಕ ಹೋಗಿದ್ದಾರೆ ಅಂತ ಹೇಳ್ತಾರೆ, ಕೆಲವೊಂದು ಕಡೆ ಬಿಜಾಪುರ ಕಡೆ ಅಂದ್ರೆ ಪ್ರವೇಶ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾವುದೂ ಗೊತ್ತಿಲ್ಲ. ಬಟ್ ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ ಕಬಂದರ ಸಂಹಾರ ಮಾಡಿದ್ದು, ಶಬರಿ ಮಾತೆ ವಾರ್ಯನ ಶ್ರೀರಾಮ ನೀಡಿದ್ದು, ಅತಿಥಿ ಸತ್ಕಾರ ಕೊಟ್ಟಿದ್ದು ಇಲ್ಲೇ ಅನ್ನೋದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಅದ್ರ ಬಗ್ಗೆ ನಾನು ವಿವರಗಳನ್ನು ನೀಡಿದ್ದೇನೆ. ಈ ರೀತಿ ಶ್ರೀರಾಮಚಂದ್ರ ಬಂದು ಶ್ರೀಲಂಕಾ ಮೇಲೆ ದಾಳಿ ಮಾಡಿ ರಾವಣನ ಸೋಲಿಸಿ ಸೀತಾಪಹರಣ ಸೀತೆಯನ್ನ ಅಪಹರಣದಿಂದ ಬಿಡಿಸ್ಕೋತಾರೆ. ಇದು ಶ್ರೀರಾಮಚಂದ್ರ ಬಂದು ಹೋದಂಥ ಸ್ಥಳಗಳ ಬಗ್ಗೆ ಒಂದು ವಿವರಗಳ ಬಗ್ಗೆ ಒಂದು ಪಟ್ಟಿನಿದೆ, ಎಲ್ಲ ಹಿಂದಿ ಒಳಗಿದೆ. ಅಷ್ಟು ಕಾಣಿಸುತ್ತೆ ನೋಡಿ. ಒಂದೂರ ತೊಂಬತ್ತೊಂದು ಒಂದೂರ ತೊಂಬತ್ತೊಂದು ಹಾಂ ಇಲ್ಲ ನೋಡಿ. ಶಬರಿ ಆಶ್ರಮ.
ಕಿಷ್ಕಿಂದೆ, ಅಯೋಧ್ಯೆ ಎಲ್ಲ ಈ ರೀತಿ ಮಾಹಿತಿಗಳಿದೆ. ಇದು ಶ್ರೀರಾಮಚಂದ್ರ ಕರ್ನಾಟಕದಲ್ಲಿ ನಡೆದ ಹಾದಿ ಒಂದು ಮಾಹಿತಿ. ಇದ್ರ ಬಗ್ಗೆ ನಾನು ಇವತ್ತು ಸಂಪತ್ ಸರ್ಗಿನೂ ಒಂದಷ್ಟು ವಿಷಯಗಳನ್ನು ಕೇಳಿದ್ದೀನಿ. ಇದೊಂದು ದೇವಿ ಮಾಡ್ತೀನಿ. ಇದ್ರ ದೇವಿ ದರ್ಶನ ಮಾಡ್ಕೊಂಡ ನಂತರ ವಾಪಸ್ ಹೋಗೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು ಪೂರ್ತಿ?
ಸುನಿಲ್ ವಿಷ್ಣು ಭೋಸ್ಲೆ, ಜಮಖಂಡಿ.
ಹಾಂ ಸರ್, ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ?
ಇಲ್ಲಿ ನಾವು ಅರವತ್ತೆಂಟು ನಮ್ಮ ಅಜ್ಜಂದು ಎಲ್ಲ ಇದ್ದ ಅದು ಇಲ್ಲೇ ಇದೀವಿ ರೀ.
ಹೌದು.
ಸರ್ಕಾರ ಅಂತೇಳಿ ನಮ್ಮ ಅಜ್ಜಂದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ರಾಜ ಅಂತಂದ್ರೆ.
ಹ್ಞೂ ಹ್ಞೂ ಹ್ಞೂ
ಈ ದೇವಸ್ಥಾನ ಅಬ್ಬಾಸ್ ಸಾಹೇಬ್ ಮಹಾರಾಜ ಪಟವರ್ಧನ್ ಸರ್ಕಾರ ಅಂತ ದೇವಸ್ಥಾನ ಕಟ್ಸಿದ್ದಾರೆ ಅವರು.
ಎಷ್ಟನೇ ಇಸ್ವಿ ರೀ?
ಇದು ಹತ್ತೊಂಬತ್ತಕ್ಕೆ ಅರವತ್ತಕ್ಕೆ ಐವತ್ತಕ್ಕಿಂತ ಮುಂಚೆ ತಾನೇ ಕಟ್ಸ್ಯಾರ ಸರ್.
ಹತ್ತೊಂಬತ್ತು ಐವತ್ತು ಅಂದ್ರೆ ಸ್ವಲ್ಪ ರೀಸೆಂಟ್ ಆಗಿದ್ದಾಗ ಅಂದ್ರೆ ಅದು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷ.
ಹ್ಮ್ ನಾ ನಾವು ಯಾವ ಅರವತ್ತು ಸರ್ ಇಲ್ಲೇ ಇದೀವಿ ರೀ.
ಹಾಂ ಹಾಂ ಹಾಂ
ನಮ್ಮ ಮುಚ್ಚ ಕೆಲಸ ಮಾಡ್ತಾರೆ ಸರ್ಕಾರ ಅಂತ ಹೇಳ್ರಿ.
ಹಾಂ ರೀ.
ನಮ್ಮ ಯಾರ ಪೀಳಿ ನಮ್ಗೆ ಕೆಲಸ ಮಾಡಿದಾರೆ ಸರ್ ರಾಜ ರಾಜರು ಅಂತ ಹೇಳ್ರಿ.
ಹಾಂ ರೀ.
ಅವಾಗ ಅದು ದೇವಸ್ಥಾನವನ್ನ ಕಟ್ಟಿಸ್ಬೇಕಂತ ಅವ್ರಿಗೆ ಬಂತು.
ಹ್ಞೂ ರೀ.
ಒಂದು ಆಕಳು ಬಂದು ಇಲ್ಲಿನ ಒಂದು ದಿನಾಲು ಒಂದು ಹಾಲನ್ನ ಕೊಟ್ಟು ಹೋಗ್ತಾ ಇರ್ತೈತೆ ಕಾಡಲ್ಲಿ.
ಹ್ಞೂ ರೀ.
ಯಾರು ಹೇಳಿದ ಕೂಡಲೇ ರಾಜರಿಗೆ ಒಂದು ಹೃದಯ ಮುಟ್ಟಿದ ಕೂಡಲೇ ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ದೇವಸ್ಥಾನ ಕಟ್ಟಿಸಿದ್ದಾರೆ. ಅದಾದ ನಂತರ ಮತ್ತೆ ರಾಮ ಬಂದು ಇಲ್ಲಿ ಒಂದ್ ದಿವಸ ಮುಖ ಹಾರ್ಟಿದ್ ಹೋಗ್ಯಾರ ಅಂತೇಳಿ ಒಂದು ಪ್ರತಿದ್ಧ ಹೇಳ್ತಾರೆ ಇಷ್ಟೇ.
ಅಂದ್ರೆ ತ್ರೇತಾಯುಗದಲ್ಲಿ ಸೀತಾನ ಕಳ್ಕೊಂಡಾಗ ರಾಮ ಲಕ್ಷ್ಮಣರು ಇಲ್ಲಿ ಬಂದಿದ್ರು ಅದ ಬಟ್ ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲ.
ಅದನ್ನ ಆ ಬಂದು ಇದ್ರು ಅಂತ ಹೇಳ್ತಾರೆ. ಒಂದು ಗ್ಯಾರಂಟಿ ಇಲ್ಲ ಸರ್, ಅದು ನಾನು ನೋಡಿಲ್ಲ, ನಮ್ಗದ್ ಬಗ್ಗೆ ಏನು ಕಲ್ಪನೆ ಇಲ್ಲ.
ಹ್ಮ್ ಇಲ್ಲ, ನಾನು ನೋಡಿಲ್ಲ ಬಿಡ್ರಿ, ನನಗೂ ಎಲ್ಲಿ ಸಿಗ್ತಾರೆ ಅವ್ರು.
ಹಾ ಅಲ್ಲ, ಅವಾಗ ಬಂದ ಒಂದು ಹೋಗ್ಯಾರ ಅಂತ ಪ್ರತೀತಿ ಆ ಪ್ರತೀತಿ ಐತೆ ಅದು.
ಹ್ಮ್ ಬಂದೆ ಅಂತ
ಅದಕ್ಕಾಗಿ ಎಲ್ಲರೂ ವರ್ಷ ಪ್ರತಿ ವರ್ಷ ಜಾತ್ರೆ ಆಕತೆ. ವರ್ಷ ಶ್ರಾವಣ ತಿಂಗಳ ಶ್ರಾವಣ ತಿಂಗಳಲ್ಲಿ ಎಳಿ ಸುಮಾರು ಆಗತ್ತಾರೆ ಜಾತ್ರೆ ರಥ ಹೇಳ್ತಾರೆ ವರ್ಷ ಪ್ರತಿ ವರ್ಷ ಅಂತ.
ಯಾವಾಗ ಆಕತ್ರಿ ಅದು ಶ್ರಾವಣ. ಹ್ಮ್
ಈ ವರ್ಷವೂ ಅವಾಗ ಪ್ರತಿ ವರ್ಷ ರಾಜ್ಯ ಬಂದು ರಥ ಹೇಳ್ತಾ ಇದ್ರಿ.
ಹ್ಮ್ ಹ್ಮ್ ಹಾ ರಾಜ ಈಗ ರಾಜ ಮನೆತನ ಬಂದಾಗ
ಈ ಇತ್ಲ ಅವ್ರಿಗೆ ಬರ್ತಾ ಇಲ್ಲ. ಇಲ್ಲಿ ಜನ ರಾಜ ಮತ್ತೆ ಅದಾರೆ, ಆದ್ರೂ ಅವ್ರು ನಮ್ಮ ಅಂಶಕ್ಕೆ ಅದಾರ ಕಡೆ ಬರಂಗಿಲ್ಲ ಅವ್ರು ಸರಿಯಾಗಿ.
ಹಾಂ ಹಾಂ ಹಾಂ
ಈ ರಾಜ್ಯನ ಅವ್ರ ಅವ್ರ ಆಸ್ತಿ ಆಗಿ ಅವ್ರ ಹೆಸರು ಎಲ್ಲ ಎಲ್ಲ ಪೂರ್ತಿ ಇರೋರಿ.
ಹ್ಮ್ ಈಗ ಸರ್ಕಾರ ಕೆಲಸ ಬಂದಿಲ್ಲ ಅದು.
ಸರ್ಕಾರಕ್ಕೆ ಏನು ಸಂಬಂಧ ಇಲ್ರಿ. ಆ ದೇವಸ್ಥಾನ ಕಲ್ಪಟ್ಟಿ ಪೂಜೆ ದೇವಸ್ಥಾನ ಅಡ್ಡಾಡ್ಬೋದು ಅಡ್ಡಾಡ್ಬೋದು ಏನಿಲ್ಲ.
ಈಗ ಪ್ಯಾಲೇಸ್ದಾಗ ಎಲ್ಲ ಅಡ್ಡಾಡ್ಬೋದು ರೀ ನಾವು ಆರ್ಮಿ ಒಳಗೆ ಏನು ಚಾರ್ಜ್ ಐತೇನ್ರಿ? ಏನಿಲ್ಲ.
ಹೊರಗಿಂದ ಹೊರಗೆ ಮಾಡ್ಬೋದು, ಒಳಗೆ ಬಿಡಂಗಿಲ್ಲ, ಲಾಕ್ ಅದ.
ಹೌದ್ರಿ, ಸರಿ, ಓಕೆ, ಧನ್ಯವಾದಗಳು ರೀ.
ಹ್ಞೂ
ನೀವು ಒಂದಷ್ಟು ರಾಮಲಿಂಗೇಶ್ವರ ಬಗ್ಗೆ ಮಾಹಿತಿನೂ ಕೊಟ್ರಿ, ಧನ್ಯವಾದಗಳು ಸರ್, ನಮಸ್ಕಾರ.
ಹಾಂ, ನಮಸ್ತೆ.
ನೋಡ್ರಿ ಜಮಖಂಡಿ ಇದು ರಾಮತೀರ್ಥ ಬಂದಂಥ ನೀರು ಹೆಂಗಾಗೈತ್ರಿ ಅದು. ಇಲ್ಲಿ ರಾಜವಾಡಿ ತಕ ರಾಮೇಶ್ವರ ದೇವಸ್ಥಾನದಾಗ ಬಂದು ನೀರು ಐತಿ ನೋಡ್ರಿ, ಇಲ್ಲಿ ಸಂಗ್ರಹ ಆಗೈತಿ. ಎಲ್ಲ ನೀರು ಕೆಟ್ಬಿಟ್ಟಾರ, ಎಲ್ಲ ಬಾಟ್ಲಿಗಳು ನೋಡ್ರಿ, ಎಲ್ಲ ಪ್ಲಾಸ್ಟಿಕ್ ಎಲ್ಲಿ ಬೇಕಲ್ಲಿ ಒಗಿತಾರೆ ಜನ. ಮತ್ತು ಇನ್ನೊಂದು ಈಗ ಅಲ್ಲಿ ಏನು ತೋರಿಸ್ತಾ ಇದ್ದೆ ನೋಡಿರಿ, ಅಲ್ಲಿ ಒಂದು ಗಿಡ ಕಾಣಿಸ್ತದಲ್ಲ, ಅತ್ಯಂತ ಸುಂದರ ಸ್ಥಳ ಮತ್ತು ಅತಿ ತಂಪಾದ ಸ್ಥಳ ಐತಿ. ಯಾರು ಬೇಸಿಗೆಯಲ್ಲಿ ಬಂದು ರೆಸ್ಟ್ ಮಾಡ್ಬೋದು. ಬಟ್ ಏನು ಮಾಡೋದು, ಈ ಓಡಾಡ ಹುಡುಗರು ಸೆರೆ ಕುಡಿಯಾಕ ಮತ್ತು ಸಿಗರೇಟ್ ಸೇದೋಕೆ ಬಂದು ನಿಂದಿರ್ತಾರೆ. ಇಂಥವು ಪ್ರಾಚೀನ ಕಾಲದ ಸ್ಥಳಗಳಲ್ಲಿ ಇಂಥದ್ದು ಬಂದು ಇದು ಮಾಡೋದು ತಪ್ಪದು. ಈ ಹುಡುಗರಿಗೆ ಎಷ್ಟು ಬುದ್ಧಿ ಹೇಳಬೇಕು ಗೊತ್ತಾಗ್ತಾಯಿಲ್ಲ.
ಸ್ನೇಹಿತರೆ, ಇಲ್ಲಿವರೆಗೆ ತೋರಿಸಿದಂತ ಶ್ರೀ ರಾಮೇಶ್ವರ ದೇವಸ್ಥಾನ ರಾಮತೀರ್ಥ ಜಮಖಂಡಿ ನಗರ, ಇದರ ಬಗ್ಗೆ ಒಂದಷ್ಟು ವಿವರ ನೀಡಿದ್ದೀನಿ. ದೇವಸ್ಥಾನ ಬಗ್ಗೆ ಇರ್ಬೋದು ಮತ್ತು ಅಲ್ಲಿ ಸ್ಥಳದ ಸಣ್ಣ ಪುಟ್ಟ ವಿಷಯಗಳ ದೇವಸ್ಥಾನ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಅದನ್ನ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ.